ಏನಿವತ್ತು ಹೋದ ತಿಂಗಳು 10ನೇ ತಾರೀಕಿನ ದಿನ ನಮ್ಮ ಅವನಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ವಿರುದ್ಧ ಏನು 18 ಜನ ಗ್ರಾಮ ಪಂಚಾಯಿತಿ ಸದಸ್ಯರ ಪೈಕಿ 16 ಜನ ಅವಿಶ್ವಾಸವನ್ನು ತೋರಿಸಿ ಏನು AC madam ಅವ್ರಿಗೆ ಅವತ್ತು ಏನು ರಿಕ್ವಿಸೇಷನ್ ಕೊಟ್ಟಿದ್ರು. ಅದಕ್ಕೆ ಇವತ್ತಿನ ದಿನ 1ನೇ ತಾರೀಕು AC madam ಅವರು ಇವತ್ತು ಸಭೆ ನಿಗದಿಪಡಿಸಿ ಇವತ್ತಿನ ದಿನ ಅವಿಶ್ವಾಸ ನಿರ್ಣಯಕ್ಕೆ ದಿನಾಂಕನ ನಿಗದಿಪಡಿಸಿದ್ರು. ಇದು ಅಧ್ಯಕ್ಷರ ವಿರುದ್ಧವಾಗಿ ಏನು ಅಂತಂದ್ರೆ ಈ 18 ಜನ ಗ್ರಾಮ ಪಂಚಾಯತಿ ಸದಸ್ಯರ ಪೈಕಿ 16 ಜನ ಪಕ್ಷಾತೀತವಾಗಿ ಅಂತ ಅಂದ್ರೆ ಮುಳಬಾಗಿಲು ಶಾಸಕರು, ಕೋಲಾರ ಶಾಸಕರು, ಎಲ್ಲ ಗುಂಪಿನ ಸದಸ್ಯರುಗಳು ಸೇರಿ ಇದು ಪಕ್ಷಾತೀತವಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರ ವಿರುದ್ಧ ನಿರ್ಣಯ ತಗೊಂಡಂತ ಸಭೆಯಲ್ಲಿ ಇವತ್ತು 16 ಜನ ಸದಸ್ಯರಿಗೆ ಗೆಲುವುಂಟಾಗಿದೆ. ಅವರೆಲ್ರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದರ ಜೊತೆಗೆ ಈ 10 ದಿನದಲ್ಲಿ ಏನು ಗ್ರಾಮ ಪಂಚಾಯತಿ, ಅವನಿ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಚುನಾವಣೆ ನಡಿಲೇಬೇಕಾಗಿರೋದ್ರಿಂದ, ಯಾಕೆ ಅಂತಂದ್ರೆ ಜಾತ್ರೆ ಇರೋದ್ರಿಂದ ಈ ತಿಂಗಳ ಕೊನೆಯಲ್ಲಿ ಅಧ್ಯಕ್ಷರ ಚುನಾವಣೆ ನಡೆಸಲೇಬೇಕಾಗಿರೋದ್ರಿಂದ ಇದೇ ರೀತಿ ಒಗ್ಗಟ್ಟಿನ ಪ್ರದರ್ಶನ ಮಾಡಿ ಪಕ್ಷಾತೀತವಾಗಿ ಎಲ್ಲರೂ ಇವತ್ತು ಯಾವುದೇ ಪಕ್ಷ ಇಲ್ದಿರ ಏನು ನಾವೆಲ್ಲ ಒಟ್ಟಿಗೆ ಒಂದು ವೇದಿಕೆ ಮಾಡಿಕೊಂಡು ಇವತ್ತು ಅಧ್ಯಕ್ಷರ ಏನೋ ಹಿಟ್ಲರಿಸಂ ವಿರುದ್ಧ ಏನು ಧ್ವನಿ ಎತ್ತಿದ್ದಾರೆ, ಅದೇ ರೀತಿ 16 ಜನನು ಸೇರಿ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆ ಕೂಡ ಎದುರಿಸಬೇಕು ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಅವಿಶ್ವಾಸ ಮಂಡನೆಯ ಬಗ್ಗೆ ನಮ್ಮ ಎಲ್ಲ 16 ಸದಸ್ಯರು ಯಾವುದೇ ಪಕ್ಷ ಭೇದ ಇಲ್ಲದೆ ನಮ್ಮ MULBAGAL ತಾಲೂಕಿನ ಶಾಸಕ ಸಮೃದ್ಧಿ ಮಂಜುನಾಥ್ ಅವರು, ಹಾಗೆ ನಮ್ಮ ನಾಯಕರಾದ ಕಲ್ಲುಪಲ್ಲಿ ಪ್ರಕಾಶ್ ಅವರು, ನಮ್ಮ ಕೋಲಾರ ಶಾಸಕರಾದ ಕೊತ್ತೂರು ಮಂಜುನಾಥ್ ಅವರ ಸಹಕಾರದೊಂದಿಗೆ ಎಲ್ಲ ಸದಸ್ಯರು ಒಂದೇ ವೇದಿಕೆ ಮೇಲೆ ಕಾಣಿಸಿ ನಮ್ಮ ಅವನಿ ಪಂಚಾಯತಿ ಅಭಿವೃದ್ಧಿ ಬಗ್ಗೆ ಒತ್ತು ಕೊಟ್ಟು ಎಲ್ಲರೂ ಏಕೀಭಾವದಲ್ಲಿ ನಮ್ಮ ಅವಿಶ್ವಾಸ ಮಂಡನೆಯನ್ನು ಜಯಗಳಿಸಿದ್ದಾರೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಎಲ್ಲ ಒಗ್ಗಟ್ಟಾಗಿ ಅಧ್ಯಕ್ಷರ ಚುನಾವಣೆ ನಡೆಸಿ ಒಳ್ಳೆಯ ಅಭಿವೃದ್ಧಿ ಕಡೆ ನಮ್ಮ ಪಂಚಾಯತಿಯನ್ನು ತಗೊಂಡು ಹೋಗಲು ಎಲ್ಲರೂ ಸಿದ್ಧರಾಗಿರ್ತಾರೆ ಅಂತ ಹೇಳ್ಬಿಟ್ಟು ಈ ವೇದಿಕೆ ಈ ಮೀಡಿಯಾ ಮುಂದೆ ತಿಳಿಸುತ್ತಾ ನಾವು ಮಾತನ್ನು ಮುಗಿಸ್ತಾ ಇದ್ದೀವಿ. ಮುಂದಿನ ಅಧ್ಯಕ್ಷರು ಅವರೇ ತೀರ್ಮಾನ, 15 ಜನ ಇದ್ರೆ ಅವರೇ ತೀರ್ಮಾನ ಮಾಡ್ಕೊಳ್ತಾರೆ. ಅದ್ರ ಬಗ್ಗೆ ನಮ್ಮ ಆಸಕ್ತಿ ಏನೂ ಇಲ್ಲ. ಒಳ್ಳೆಯವ್ರನ್ನ, ಒಳ್ಳೆ ಆಡಳಿತ ನಡೆಸೋರ್ನ, ಒಳ್ಳೆ ಯಾರು ಸ್ವಲ್ಪ ಚೂಟಿ ಇದ್ದು ಸ್ವಲ್ಪ ಆಚೆ ಕಡೆ ಹೋಗಿ ಸ್ವಲ್ಪ ಅಫಿಷಿಯಲ್ ಲೆವೆಲ್ ಅಲ್ಲಿ ಫಂಡ್ಸ್ ಗಿಂಡ್ಸ್ ತಗೊಂಡ್ಬಂದು ಡೆವಲಪ್ಮೆಂಟ್ ಮಾಡೋರ್ನ ತಾವನ್ನ ಆಯ್ಕೆ ಮಾಡ್ಬೇಕು ಅಂತ ಅವರಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ದಯವಿಟ್ಟು ಕ್ಷಮಿಸ್ಬೇಕು. ಏನು ಈ 16 ಜನದಲ್ಲಿ ಏಕೀಭಾವದಲ್ಲಿ ತೀರ್ಮಾನ ಮಾಡ್ಕೊಳ್ತಾರೆ, ಅದ್ರ ಬಗ್ಗೆ ಯಾವುದೇ ಸಂಶಯ ಇಲ್ಲ. ಅವ್ರ ಮೇಲೆ ಅಪಾರವಾದ ನಂಬಿಕೆ ಐತೆ. ಇಲ್ಲಿ ಅಧ್ಯಕ್ಷ ನಡೆಸಕ್ಕೆ ಅಂದ್ರೆ ಕಪಿ ಮುಷ್ಟಿಯಲ್ಲೇ ಪಂಚಾಯತಿ ನಡೆಸಬಾರ್ದು. ಇದು ಸಾರ್ವಜನಿಕರ ಇದು ಕಚೇರಿ ಆಗಿರುತ್ತೆ. ಕಪಿ ಮುಷ್ಟಿಲಿರೋದನ್ನ ಕಪಿ ಮುಷ್ಟಿಯನ್ನು ಅವರೇ ಖಂಡಿಸಿ ನಾಯಕರನ್ನ ದಿಂಬಾಲು ಮಾಡಿ ನಿಮ್ಮ ಎಲ್ಲಾ ಏಕೀಭವನದಲ್ಲಿ ಹೋಗೋಣ, ಇಲ್ಲಾಂದ್ರೆ ಒಬ್ಬೊಬ್ಬರು ಒಂದೊಂದು ದಾರಿಯಲ್ಲಿ ಆಗಲ್ಲ, ಎಲ್ಲರೂ ಒಟ್ಟಾಗಿ ಸೇರಿದ್ರೆ ಮಾತ್ರ ಈ ಕಪಿ ಮುಷ್ಟಿಯಿಂದ ಬಿಡಿಸ್ಬೋದು ಅಂತ ಒಗ್ಗಟ್ಟಾಗಿ ಪ್ರದರ್ಶನ ಮಾಡಿದ್ದಾರೆ. ನಿಮ್ಗೆ ಗೊತ್ತಾಗತ್ತೆ, ಎಲ್ಲರೂ ಇಲ್ಲಿ ಎಲ್ಲಾ ಪಕ್ಷದವರು ಏಕೀಭವನದಲ್ಲಿದ್ದಾರೆ. ಆ ಕಪಿ ಮುಷ್ಟಿಯಿಂದ ಬಿಡ್ಸಕ್ಕೆ ಕಷ್ಟ ಬಿದ್ದಿದ್ದೀವಿ ಅಷ್ಟೇ. ನಾವು ನಮ್ಮ ಉಪ AC madam ಮನವಿ ಮಾಡ್ಕೊಂಡಿದ್ದೀವಿ, ಅತಿ ಶೀಘ್ರದಲ್ಲೇ ದಿನಾಂಕ ಕೊಡಿ.
ಖಂಡಿತ.
ಯಾಕೆಂದ್ರೆ ನಾವು ಇಡೀ ನಮ್ಮ ಐದಾರು ಜಿಲ್ಲೆಯಲ್ಲಿ ದೊಡ್ಡ ಜಾತ್ರೆ ಇದೆ ಇದು. ನಮ್ಮ ಪಂಚಾಯತಿ ಅಧ್ಯಕ್ಷರಿದ್ದರೆ ನಡ್ಸ್ಕೊಂಡು ಹೋಗಲು ಸಿದ್ಧ ಆಗಿರುತ್ತೆ ಅಂತ ಹೇಳಿದ್ದೀವಿ. ಅದರಿಂದ ನಮ್ಮ AC ಮಾಡೋದಕ್ಕೆ ಒಗ್ಗಟ್ಟು ಅತಿ ಶೀಘ್ರದಲ್ಲೇ ನಮಗೆ ದಿನಾಂಕ ಕೊಟ್ಟು ಅಧ್ಯಕ್ಷನ ಆಯ್ಕೆ ಮಾಡಲು ಅವಕಾಶ ಮಾಡಿಕೊಡ್ತಾರೆ.
ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಮಂಡನೆ ಮಾಡುವಂಥ ಪರಿಸ್ಥಿತಿ ಇದುವರೆಗೂ ಬಂದಿರಲಿಲ್ಲ. ಇದೇ ಈ ಗ್ರಾಮ ಪಂಚಾಯಿತಿಯಲ್ಲಿ ಮೊದಲನೇ ಬಾರಿ ಒಬ್ಬ ಅಧ್ಯಕ್ಷರ ಮೇಲೆ ಅವಿಶ್ವಾಸ ಅಥವಾ ನಿರ್ಣಯ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಸ್ಥಿತಿಗೆ ಬಂದಿರತಕ್ಕಂಥದ್ದು ಇದೇ ಮೊದಲನೇ ಬಾರಿ ಅನಿಸುತ್ತೆ. ಈ ಸ್ಥಿತಿ ಬಂದಿರೋದಕ್ಕೆ ಒಂದು ವಿಶ್ವಾಸದಾಗೆ ಒಂದೇ ಒಂದು ಎಲ್ಲರೂ ಒಂದು ವಿಶ್ವಾಸದಲ್ಲಿ ಪಂಚಾಯತಿ ನಡ್ಸ್ಕೊಂಡು ಹೋಗ್ತಾ ಇದ್ವಿ. ಯಾರ ಮೇಲೆ ವಿರೋಧಗಳಿಲ್ದಿರ, ಅವಿಶ್ವಾಸವಾಗಿ ವಿರೋಧವಿಲ್ದಿರನೇ ಈ ಗ್ರಾಮನ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ವಿ. ಈ ಸತಿ ಇಂಥ ಒಂದು ದುಸ್ಥಿತಿ ಬಂದಿರೋದಕ್ಕೋಸ್ಕರ ನಮಗೆ ಈ ಕ್ಷೇತ್ರದ ತಾಲೂಕ್ ಪಂಚಾಯತಿ ಸದಸ್ಯರಾಗಿ ನಾವೇ ಮಾಡಿರ್ತಕ್ಕಂಥ ಅಧ್ಯಕ್ಷರ ನಾವೇ ಇಳಿಸ್ಬೇಕಾಯ್ತು. ನಮಗೊಂಥರ ಅದು ಶೋಚನೀಯ ಅನ್ಸುತ್ತೆ. ಅಂಥ ದಿನ ಬರಬಾರ್ದಾಗಿತ್ತು, ಬಂದಿದೆ. ಆದರೆ ಈಗ ಒಂದು 16 ಜನ ಸದಸ್ಯರು ಒಂದಾಗಿ ಈ ನಿರ್ಣಯನ ತಗೊಂಡು ಅವರೇ ಸದಸ್ಯರು, ಯಾರು ಒತ್ತಾಯ ಇಲ್ಲದೆ ನಮ್ಮ ಕೆಲಸಗಳ ಕಾರ್ಯಗಳು ನಡೀತಾ ಇಲ್ಲ, ಗ್ರಾಮದಲ್ಲಿ ಜನರ ಕಾರ್ಯಕ್ರಮ, ಸಾರ್ವಜನಿಕರ ಕಾರ್ಯಕ್ರಮಗಳು ಯಾವುದೇ ಒಂಥರ ಸುಲಭವಾಗಿ ನಡೀತಾ ಇಲ್ಲ ಪಂಚಾಯತಿಯಲ್ಲಿ ಅನ್ನೋ ಒಂದು ಉದ್ದೇಶದಿಂದ ಎಲ್ಲ ಮೆಂಬರ್ಗಳು, ಸದಸ್ಯರುಗಳು ಈ ನಿರ್ಣಯ ತಗೊಂಡು ಇವತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನ ಇಳಿಸುವಂಥ ಪರಿಸ್ಥಿತಿ ಬಂದಿದೆ. ಇನ್ನು ಮುಂದೆ ಇದೇ 16 ಜನನು ಒಂದಾಗಿ ಒಳ್ಳೆಯವರನ್ನ ಆಯ್ಕೆ ಮಾಡಿಕೊಂಡು ಇನ್ನು ಇರೋದೆಷ್ಟು ಕೆಲವೇ ದಿನಗಳು ಇರೋದು, ಕೆಲವೇ ದಿನಗಳಲ್ಲಿ ಏನು ಅನ್ಕೊಂಡಿದ್ದಾರೆ ಈ ಗ್ರಾಮ ಪಂಚಾಯತಿಯನ್ನ, ಅವ್ರ ಗ್ರಾಮಗಳಲ್ಲಿ ಅವ್ರ ವಾರ್ಡ್ಗಳಲ್ಲಿ ಏನು ಅಭಿವೃದ್ಧಿ ಮಾಡ್ಬೇಕು ಅನ್ಕೊಂಡಿದ್ದಾರೆ ಅದನ್ನ ನಡ್ಸ್ಕೊಂಡು ಹೋಗೋದಕ್ಕೆ ಸುಗಮ ಮಾಡ್ಕೊಳ್ಳಿ, ಅವ್ರಿಗೆಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾನು ಈ ಒಂದು ಕ್ಷಣದಲ್ಲಿ ಅವ್ರಿಗೆ ಒಳ್ಳೇದನ್ನ ಕೋರ್ತಾ ಇದ್ದೇನೆ.